ಏ ನಮಸ್ಕಾರ ದೇವರು, ಬರ್ರಿ ಇವತ್ತು ಆರನೇ ದಿನದ ಪಾದಯಾತ್ರೆ ಶುರು ಮಾಡೋಣ. ಬೆಳಗ್ಗೆ ಹಾಗೆ ಒಂದು ಕಪ್ ಟೀ ಬಿಸ್ಕೆಟು ಎಲ್ಲರೂ ಕೂಡ ತಿಂದ್ವಿ ನೋಡ್ರಿಪ್ಪ.
ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಹಾಗೆ ಇವತ್ತಿನ ಬೆಳಗ್ಗೆ ನಾಷ್ಟ ರೆಡಿ ಇತ್ತು ನೋಡ್ರಿ, ಒಗ್ಗರಣೆ ಮೊಸರು ಎಲ್ಲರೂ ಕೂಡ ಸಖತ್ತಾಗಿ ತಿಂದ್ವಿ ನೋಡ್ರಿ. ನೋಡ್ರಿ, ಒಂದು ಚೀಲ ಪಾಪಡಿ ತೊಗೊಂಡು ಎಲ್ಲರೂ ಕೂಡ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು ನೋಡ್ರಿ. ಗೌಡ್ ನೋಡ್ರಿ, ನನಗೊಂದು ತೋರ ನೀನು ತಿನ್ನು ಅನ್ನತ್ತನ್ರಿ. ಒಂದು ಸಾಲಲ್ಲ ಅಂತ ಮತ್ತೊಂದು ಪ್ಯಾಕೆಟ್ ತೊಗೊಂಡ್ರು ನೋಡ್ರಿ. ಸುಮ್ಮನೆ ತಿನ್ನು ಅಂದ್ರೆ ನಾ ಬೆರಳಿಗೆ ಹಾಕ್ಯಂಡ್ ತಿನ್ನತ್ತಿದ್ ನೋಡ್ರಿ. ನಮ್ಮ ರಾಕಿ ಬಾಯ್ ಹವಾ ನೋಡ್ರಿ ತೆಲಂಗಾಣದಾಗ.
He is the biggest criminal. He is the biggest businessman. This is the biggest national issue.
ಹಾಗೆ ಒಂದು ಸ್ಪ್ರೈಟ್ ತೊಗೊಂಡು ಎಲ್ಲರಿಗೂ ಗ್ಲಾಸಲ್ಲಿ ಹಾಕಿ ಹೊಟ್ಟೆ ತಣ್ಣಗಾಗಲಿ ಅಂತ ಕುಡಿದ್ರು ನೋಡ್ರಿ.
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು. ಅಷ್ಟೇ ಅಲ್ಲ, ವಿಶ್ವದಲ್ಲೇ ಪ್ರಖ್ಯಾತರಾದ ಮನೋರೋಗ ತಜ್ಞ ಬ್ರಾಡ್ಲೆ ಅವರ ಮೊದಲನೇ ಶಿಷ್ಯ.
ಹಾಗೆ ನಾವು ಮಧ್ಯಾಹ್ನ ಊಟ ಮಾಡುವಂಥ ಶಾಂತಿನಗರ್ ಬಂತು ನೋಡ್ರಿ. ಅಲ್ಲಿ ನಮ್ಮ ಅಕ್ಕಂದರು ಅಡುಗೆ ಮಾಡ್ತಿದ್ದರು ನೋಡ್ರಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ಎಲ್ಲರನ್ನೂ ಕೂಡ್ಸಿದ್ವಿ ನೋಡ್ರಿ. ಇವತ್ತಿನ ಮಧ್ಯಾಹ್ನ ಊಟ ಸಜ್ಜಿಕ, ಹಾಲು, ಪೂರಿ, ಪೂರಿ ಚಟ್ನಿ, ಅನ್ನ, ಸಾಂಬಾರು, ಮಜ್ಜಿಗೆ, ಅದ್ರ ಜೊತೆ ನೆಂಚ್ಕೊಳ್ಳೋಕೆ ಉಪ್ಪಿನಕಾಯಿ ಕೂಡ ಇತ್ತು ನೋಡ್ರಿ. ಹಾಗೆ ಎಲ್ಲರಿಗೂ ಊಟ ಕೊಟ್ಟು ನಾವು ಊಟಕ್ಕೆ ಕುಂತೀವಿ ನೋಡ್ರಿ. ಉತ್ತರ ಕರ್ನಾಟಕದವ್ರಿಗೆ ಊಟ ಆದ್ಮೇಲೆ ಚಹಾ ಬೇಕೇ ಬೇಕ್ರೀಪ. ಅದಕ್ಕಂತ ನಾವು ಕೂಡ ಚಹಾ ಕುಡ್ದೀವಿ ನೋಡ್ರಿ.
ಹಾಗೆ ಲೆಮನ್ನು ಸೋಡಾ ಸೇವ ತಿಂದೀವಿ ನೋಡ್ರಿ ಇಲ್ಲಿ. ಹಾಗೆ ತಾಯಿಯ ದೇವಸ್ಥಾನಕ್ಕೆ ಕೈ ಮುಗಿದು ಮುಂದೆ ನಡೆದು ನೋಡ್ರಿ.
ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ.
ಹಾಗೆ ಎಲ್ಲ ಆದಮೇಲೆ ರಾತ್ರಿ ಊಟಕ್ಕೆ ಎಲ್ಲರನ್ನ ಎಬ್ಬಿಸಿ ಅವ್ರಿಗೂ ಊಟ ಕೊಟ್ಟು ನಾವು ಊಟ ಮಾಡಿ ಮಲ್ಕೊಂಡ್ವಿ ನೋಡ್ರಿಪ್ಪ. ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತಾ? ಇಲ್ಲಿ ತನಕ ವಾಚ್ ಮಾಡಿದೆ ನಿಮಗೆ ಧನ್ಯವಾದಗಳು. ಓಂ ನಮಃ ಶಿವಾಯ.